ಬಹುತೇಕರು ಎರಡು ಅಥವಾ ಮೂರು ದೇಶಗಳ ನಾಣ್ಯ ಹಾಗೂ ನೋಟುಗಳನ್ನು ನೋಡಿರಬಹುದು ಆದರೆ ವಿಜಯಪುರ ಜಿಲ್ಲೆಯ ಐಸ್ ಕ್ರೀಂ ಅಂಗಡಿ ಮಾಲೀಕ ಮೊಹಮ್ಮದ್ ಝಕಾರಿಯಾ ಅತ್ತಾರ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ದೇಶದ ಚಲಾವಣೆಯಲ್ಲಿರುವ ನೋಟುಗಳನ್ನು ಹಾಗೂ ನಾಣ್ಯಗಳನ್ನು ಹೊಂದಿದ್ದಾರೆ ಈ ಕುರಿತು ಒಂದು ವರದಿ ಇಲ್ಲಿದೆ ವಿಜಯಪುರದ ಐಸ್ ಕ್ರೀಂ ಅಂಗಡಿಯಲ್ಲಿ ಕೇವಲ ತಣ್ಣನೆಯ ಐಸ್ ಕ್ರೀಂ ಮಾತ್ರ ಸಿಗುವುದಿಲ್ಲ ಇಲ್ಲಿ ವಿವಿಧ ದೇಶಗಳ ನಾಣ್ಯಗಳ ಹಾಗೂ ನೋಟುಗಳ ಕುರಿತು ಮಾಹಿತಿ ಲಭ್ಯ ಹುತ್ತು ಅಂಗಡಿ ಮಾಲೀಕರೇ ವಿವಿಧ ದೇಶಗಳ ಚಲಾವಣೆಯಲ್ಲಿನ ನೋಟು ಹಾಗೂ ನಾಣ್ಯಗಳ ಕುರಿತು ಮಾಹಿತಿ ನೀಡುವುದು ವಿಶೇಷ ಇಲ್ಲಿ ಭಾರತ ಸೇರಿದಂತೆ ಸೌದಿ ಅರೇಬಿಯಾ ಫೆನ್ಲ್ಯಾಂಡ್ ನೈಜೀರಿಯಾ ದಕ್ಷಿಣ ಆಫ್ರಿಕಾ ಪೆರು ವಿಯೆಟ್ನಾಂ ಕುವೈತ್ ಸೇರಿದಂತೆ ಹಲವು ದೇಶಗಳ ನೋಟುಗಳು ಹಾಗೂ ನಾಣ್ಯಗಳ ಸಂಗ್ರಹ ಐಸ್ ಕ್ರೀಂ ಅಂಗಡಿಯಲ್ಲಿ ಲಭ್ಯ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳದಲ್ಲಿ ಐಸ್ ಕ್ರೀಂ ಅಂಗಡಿ ಹೊಂದಿರುವ ಮೊಹಮ್ಮದ್ ಜಕಾರಿಯಾ ವಿವಿಧ ದೇಶಗಳ ನಾಣ್ಯಗಳು ಹಾಗೂ ನೋಟುಗಳನ್ನು ಸಂಗ್ರಹಿಸಿದ್ದು ಗ್ರಾಹಕರಿಗೆ ಹಲವು ದೇಶಗಳ ಚಲಾವಣೆಯಲ್ಲಿನ ಹಣದ ಕುರಿತು ಮಾಹಿತಿ ನೀಡುತ್ತಾರೆ ಕಳೆದ ಹದಿನೈದು ವರ್ಷಗಳಿಂದ ವಿವಿಧ ದೇಶಗಳ ನೋಟು ಮತ್ತು ನಾಣ್ಯ ಸಂಗ್ರಹಣೆಯಲ್ಲಿ ತೊಡಗಿರುವ ಇವರು ತಮ್ಮ ಅಂಗಡಿಯ ಮೇಜಿನ ಮೇಲೆ ಪ್ರತ್ಯೇಕ ಜಾಗದ ವ್ಯವಸ್ಥೆ ಮಾಡಿದ್ದಾರೆ ಇದರಿಂದ ಗ್ರಾಹಕರಿಗೆ ವಿವಿಧ ದೇಶಗಳ ನಾಣ್ಯಗಳ ಹಾಗೂ ನೋಟುಗಳ ಕುರಿತು ಮಾಹಿತಿ ಒದಗಿಸಲು ಸಹಕಾರಿಯಾಗಿದೆ ದೂರದರ್ಶನದೊಂದಿಗೆ ಮೊಹಮ್ಮದ್ ಜಕಾರಿಯಾ ಕಳೆದ ಹದಿನೈದು ವರ್ಷಗಳಿಂದ ವಿವಿಧ ದೇಶಗಳ ನೋಟು ಮತ್ತು ನಾಣ್ಯಗಳನ್ನು ಸಂಗ್ರಹಿಸಿದ್ದೇನೆ ತಮ್ಮ ಹವ್ಯಾಸ ಕೇವಲ ಸಂಗ್ರಹಣೆಗಷ್ಟೇ ಸೀಮಿತವಾಗಬಾರದು ಎನ್ನುವ ನಿಟ್ಟನಲ್ಲಿ ತಮ್ಮ ತಂಪು ಬಾಹ್ಮಿಯ ಅಂಗಡಿಯಲ್ಲಿ ಜನರಿಗೆ ಮಾಹಿತಿ ಒದಗಿಸಲು ಹಲವು ದೇಶಗಳ ನೋಟು ಮತ್ತು ನಾಣ್ಯಗಳನ್ನು ಪ್ರದರ್ಶನಕ್ಕೆ ಇರಿಸಲಾಗಿದೆ ವಿದ್ಯಾರ್ಥಿಗಳಿಗೆ ಈ ದೇಶಗಳ ಕುರಿತು ಮಾಹಿತಿಯನ್ನು ಸಹ ಒದಗಿಸುತ್ತಿದ್ದೇನೆ ಎಂದು ತಿಳಿಸಿದರು ಎರಡ್ ಮೂರು ಲಕ್ಷ ಕಲೀಶ್ ಆಗೋ ಸರ್ ನನ್ನ ಕಡೆ ಎಲ್ಲ ಫ್ರೆಂಡ್ಸ್ ಕೊಟ್ಟಿದ್ದು ಸರ್ ಏನು ಕೊಟ್ಟು ಅವ್ರು ತಗೋದಿಲ್ಲ ಯಾರು ಕೊಡ್ತಾರ ಅವ್ರಿಗೆ ಕಡೆ ಪಾಕೆಟ್ ಸರ್ ಅವರು ತಗೊಂಡಿರ್ತಾರು ಹಾಗಾಗಿ ಸರ್ ಇಷ್ಟು ಜಮಾ ಸರ್ ಇಂಡಿಯಾದ ಸರ್ ಇದು ಚೈನಾದ ಇದು ಜಪಾನ್ ಅಂತ ಹೇಳ್ಕೊಟ್ಟಿದ್ರೆ ಸುಮಾರು ಯಾರು ಬಂದ್ ಕೇಳಿದ್ರೆ ಅವ್ರು ಹೇಳ್ತೀವಿ ಸರ್ ಇವ್ ನೋಟ್ ಇಲ್ಲಿ ಹೇಳ್ಕೊಟ್ಟಿದ್ದಾರೆ ಸ್ಥಳೀಯ ವಿನೋದ ವಾಂಗಿ ಮೊಹಮ್ಮದ್ ಜಕಾರಿಯಾ ಅವರ ಹವ್ಯಾಸ ವಿಶಿಷ್ಟವಾದದ್ದು ನಾಣ್ಯಗಳ ಸಂಗ್ರಹಕ್ಕೆ ಅವರು ಸೀಮಿತವಾಗದೆ ತಮ್ಮಲ್ಲಿರುವ ಮಾಹಿತಿಯನ್ನು ಬೇರೊಬ್ಬರಿಗೂ ಸಹ ಹಂಚಲು ಮುಂದಾಗಿರುವುದು ಶ್ಲಾಘನೀಯ ಸಂಗತಿ ಎಂದರು ಯಾವ ದೇಶದ ಡಾಲರ್ಸ್ ಅವೆಲ್ಲ ಅವ ಯಾವ ರೇಟ್ ಇಂಡಿಯನ್ ಕರೆನ್ಸಿಗೆ ಏನಿದೆ ವ್ಯಾಲ್ಯೂ ಎಲ್ಲ ದೇಶಗಳದ್ದು ನೋಟು ಎಲ್ಲ ನೋಡ್ತಿರ್ತಿವಿ ಇದೆ ಇಂಡೋನೇಷ್ಯಾ ಇದೆ ದುಬೈ ಇದೆ ಇರಾಕ್ ಇದೆ ಸೌದಿ ಅರೇಬಿಯಾದ ವೆಸ್ಟ್ ಇಂಡೀಸ್ ಮತ್ತೋರ್ವ ಸ್ಥಳೀಯರಾದ ಇಸ್ಮಾಯಿಲ್ ಮುದ್ದೇ ಬಿಹಾಳ ಐಸ್ ಕ್ರೀಂ ಅಂಗಡಿಯಲ್ಲಿ ವಿವಿಧ ದೇಶಗಳ ನಾಣ್ಯಗಳ ಸಂಗ್ರಹವನ್ನು ಪ್ರದರ್ಶನಕ್ಕಿರಿಸಿರುವುದು ವಿಶೇಷ ಸಾವಿರಾರು ರೂಪಾಯಿ ವೆಚ್ಚ ಮಾಡಿ ಶಾಲೆಯ ಮಕ್ಕಳಿಗೆ ಮಾಹಿತಿ ಒದಗಿಸುತ್ತಿರುವ ಸರ್ಕಾರಿ ಅವರು ಹಲವು ಮಂದಿಗೆ ಮಾದರಿಯಾಗಿದ್ದಾರೆ ಎಂದು ತಿಳಿಸಿದರು ಒಂದು ಇಪ್ಪತ್ತು ವರ್ಷ ನೋಡಿ ನಮ್ಮ ದೋಸ್ತೀರಿ ಅವರು ಮೊದಲಿಂದ ಒಂದು ಅದರ ಟೆಂಟ್ ಇಟ್ಟು ನೋಡಿ ನಾವು ಯಾವಾಗ ಸಣ್ಣದ ಇದಾಗಿ ನೋಡಾಕ್ತಿದ್ದು ಇದನ್ನ ಹೊರಗಿನ ದೇಶದ ಭಾಳ ಇದ್ದು ನಮ್ಗೆ ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ದಶಕದ ನೋಟುಗಳು ಸೇರಿದಂತೆ ಇತ್ತೀಚಿನ ನೋಟು ಹಾಗೂ ನಾಣ್ಯಗಳನ್ನು ಹೊಂದಿರುವ ಐಸ್ ಕ್ರೀಂ ಅಂಗಡಿ ವಿವಿಧ ದೇಶಗಳ ಮಾಹಿತಿಯನ್ನು ಹೊಂದಿರುವ ಅಡಕವಾಗಿ ರೂಪುಗೊಂಡಿದೆ ಎಂದರೆ ತಪ್ಪಾಗಲಾರದು